Is everybody here from batch one, D O Ps?
T V S Apache ಈ ಒಂದು ಹೆಸರು ಕೇಳಿದ ಕೂಡಲೇ ನಮ್ಮಂಥ ಒಂದು ನೈಂಟೀಸ್ ಕಿಡ್ಸ್ಗೆ ಏನಿದೆ, ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಆ ಟೈಮಲ್ಲಿ ಡಿಗ್ರಿ ಮಾಡ್ತಿದ್ದಂಥವರಿಗೆ T V S Apache R T R one eighty ಅನ್ನೋ ಒಂದು ಬೈಕ್ ತುಂಬಾ ಆಸೆ ಇದ್ದಂಥ ಒಂದು ಬೈಕ್. ತಗೊಂಡ್ರೆ ಆ ಒಂದು ಬೈಕ್ ತಗೋಬೇಕು ಅಂತ ತುಂಬಾ ಆಸೆ ಇರ್ತಾ ಇತ್ತು. ಆ್ಯಂಡ್ ಅದು ಅಷ್ಟರ ಮಟ್ಟಿಗೆ ಆ ಒಂದು ಟೈಮಲ್ಲಿ ಸದ್ದು ಮಾಡ್ತಾ ಇತ್ತು. ಹೋಗ್ತಾ ಹೋಗ್ತಾ ಟಿ ವಿ ಎಸ್ ಅವರು ಆ ಒಂದು ಹೆಸರಿಗೆ ಹೊಸ ಒಂದು ಸೆಗ್ಮೆಂಟ್ನ ಕೂಡ ಆ್ಯಡ್ ಮಾಡ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಬಾರಿಗೆ Apache R R three ten ಅವರು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಇವತ್ತು ನಮ್ಮ ಜೊತೆ ತುಂಬಾನೇ ಅಪ್ಡೇಟ್ ಆಗಿರುವಂತಹ ಒಂದಷ್ಟು ಹೊಸ ಹೊಸ ವಿಷಯಗಳನ್ನ ಆ್ಯಡ್ ಆಗಿರುವಂತಹ ಒಂದು ಹೊಸ Apache R R three ten ನಮ್ಮ ಜೊತೆ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಒಂದು ಬೈಕ್ ಬಗ್ಗೆ ಕಂಪ್ಲೀಟ್ ಆಗಿ ನೋಡ್ತಾ ಇದ್ದೀವಿ. ಈ ಒಂದು ರೇಸ್ ಟ್ರ್ಯಾಕ್ ಅಲ್ಲಿ ನಾವು ಅದನ್ನ ಓಡಿಸ್ ಕೂಡ ನೋಡಿದ್ದೀವಿ. ಬನ್ನಿ ಈ ಒಂದು ಬೈಕ್ ಬಗ್ಗೆ ಏನೇನಿದೆ ಅಂತ ನೋಡೋಣ, ವಿಡಿಯೋ ಶುರು ಮಾಡೋಣ. ಸೊ ನಾನು ಅವಾಗಲೇ ಹೇಳ್ದಂಗೆ ಈ ಒಂದು ಬೈಕಲ್ಲಿ ತುಂಬಾನೇ ಹೊಸ ಹೊಸ ಫೀಚರ್ಸ್ ತಂದಿದ್ದಾರೆ. ವಿಂಗ್ಲೆಟ್ ಆಗಿರ್ಬೋದು ಅಥವಾ ನಿಮಗೆ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಕ್ಲಚ್ ಕವರ್ ಆಗಿರ್ಬೋದು, ಇದೆಲ್ಲಾನು ತಂದಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದರ ಒಂದು ಡಿಸೈನ್ ಲ್ಯಾಂಗ್ವೇಜ್ ನೋಡಿದ್ರೆ ಹಳೆ ಒಂದು Apache R R three ten ಏನಿದೆ ಅದರ ಒಂದು ಡಿಸೈನ್ ಲ್ಯಾಂಗ್ವೇಜ್ ಇದನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಸೊ ನಿಮಗೆ ನೀಟಾಗಿರುವಂಥ ಒಂದು ವಿಂಡ್ಶೀಲ್ಡ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ತುಂಬಾ ನೀಟಾಗಿ ಇಂಟಿಗ್ರೇಟ್ ಮಾಡಿರುವಂಥ ಒಂದು ಇಂಡಿಯಾ ಫ್ಲಾಗ್ ಇದೆ. ಅದೇ ರೀತಿ ನಿಮಗೆ ಇಲ್ಲಿ ಹೊಸ ಒಂದು by L E D technology ಒಂದು ಎಲ್ ಇ ಡಿಗಳನ್ನ ಕೊಟ್ಟಿದ್ದಾರೆ. ಸೊ ನಮ್ಗೆ ನನಗಂತೂ ಡಿ ಆರ್ ಎಲ್ ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಸೈಡಲ್ಲಿ ನೋಡೋಕೆ ನಿಮಗೆ ತುಂಬಾ ಒಳ್ಳೆ ಒಂದು ವಿಸಿಬಿಲಿಟಿನ ಅದು ಕೊಡುತ್ತೆ. ಅದೇ ರೀತಿ ನಿಮಗೆ ಫ್ರಂಟಲ್ಲಿ ಮತ್ತೆ ಬೇರೆ ಏನು ಸಿಗುತ್ತೆ ಅಂತ ನೋಡಿದ್ರೆ ಫ್ರಂಟಿಂದ ನಾವು ನೋಡುವಾಗ ನಮಗೆ ಈ ಒಂದು ವಿಂಗ್ಲೆಟ್ಸ್, ಹೌದು, ಈ ಒಂದು ವಿಂಗ್ಲೆಟ್ಸ್ನ ಇದಕ್ಕೆ ಆ್ಯಡ್ ಮಾಡಿದ್ದಾರೆ. ಸೊ ಇದರಿಂದಾಗಿ ತ್ರೀ ಕೆ ಜಿ ತನಕ ನಿಮಗೆ ಡೌನ್ ಫೋರ್ಸ್ ಸಿಗುತ್ತೆ. ಸೊ ನೀವೇನಾದರೂ ತುಂಬ ಹೈ ಸ್ಪೀಡಲ್ಲೆಲ್ಲ ಹೋಗುವಾಗ ನಿಮಗೆ ಆ ಒಂದು ಸ್ಟೆಬಿಲಿಟಿನ ಮ್ಯಾನೇಜ್ ಮಾಡೋದಕ್ಕೆ, ಆ ಸ್ಟೆಬಿಲಿಟಿನ ಇನ್ನೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಈ ಒಂದು ವಿಂಗ್ಲೆಟ್ಸ್ ಹೆಲ್ಪ್ ಮಾಡುತ್ತೆ. ಸೊ ಅದೇ ರೀತಿ ಅದರ ಕೆಳಗಡೆ ನಮಗೆ ಇಂಡಿಕೇಟರ್ಸ್ನ ಕೊಟ್ಟಿದ್ದಾರೆ. ಸೊ ನೀಟ್ ಆಗಿದೆ, ಅಂದರೆ ಎಲ್ಲೂ ಕೂಡ ಇಂಡಿಕೇಟರ್ಸ್ ಬೇರೆ ಕಡೆ ಎಲ್ಲ ಕೊಟ್ಟು ಅದನ್ನ ಒಂಥರ ಮೆಸ್ಸಿ ಮಾಡಿಲ್ಲ. ನಿಮಗೆ ಆ ವಿಂಗ್ಲೆಟ್ ಕೆಳಗಡೆನೆ ಅದನ್ನು ಕೊಟ್ಟು ತುಂಬಾನೇ ಚೆನ್ನಾಗಿ ಏನ್ ಹೇಳಿ ಒಂದು ಇಂಟಿಗ್ರೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ನಮಗೆ ಫ್ರಂಟ್ ಸಸ್ಪೆನ್ಷನ್ ಬಗ್ಗೆ ನೋಡಿದ್ರೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಅದು. ಸೊ ನಮಗೆ gold plated U S D forks ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾನೇ ಒಳ್ಳೇದು ನಿಮಗೆ ಒಂದು ಟ್ರ್ಯಾಕಲ್ಲಿ ಆಗಿರ್ಬೋದು, ಇಲ್ಲ ನೀವು ಒಂದು ರೋಡಲ್ಲೆಲ್ಲ ಹೋಗುವಾಗ ನಿಮ್ಮ ಒಂದು ರೈಡಿಂಗ್ನ ಫೀಲ್ ಏನಿದೆ ಅದು ತುಂಬಾನೇ ಎನ್ಹಾನ್ಸ್ ಮಾಡುತ್ತೆ ಆ ಒಂದು ಏನ್ ಹೇಳಿ ಈ ಒಂದು ಫೋಕ್ಸ್ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇದರಲ್ಲಿ ಮಿಶಲಿನ್ನ ರೋಡ್ ಫೈವ್ ಅನ್ನೋ ಒಂದು ಟೈರ್ನ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಇದೊಂದು ದೊಡ್ಡ ಅಪ್ಗ್ರೇಡ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಟೈಮ್ ಅಲ್ಲಿ ಇದ್ದಂತಹ ಆರ್ ಆರ್ ತ್ರೀ ಟೆನ್ ಅಲ್ಲಿ ಅದಿರಲಿಲ್ಲ. ಸೊ ಬದಲಾಗಿ ಇದಕ್ಕೆ ಒಂದು ಒಳ್ಳೆಯ ಸ್ಟೆಬಿಲಿಟಿನ ಕೊಡೋದಕ್ಕೆ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸ್ಪೀಡ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಈ ಮಿಶೆಲಿನ ರೋಡ್ ಫೈವ್ ಅನ್ನೋ ಒಂದು ಟೈರ್ ಏನಿದೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಅಂಡ್ ಅದೇ ರೀತಿ ನಮಗೆ ಈ ಒಂದು ಟೈರ್ನ ಸೈಜ್ ಬಗ್ಗೆ ಹೇಳಿದ್ರೆ ನಮಗೆ ಒನ್ ಟೆನ್ ಬೈ ಸೆವೆಂಟಿ ಒಂದು ಟೈರ್ನ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ನೋಡುವಾಗ ನಮಗೆ ಇದಿಷ್ಟು ಸಿಗುವಂತ ವಿಷಯಗಳು. ಸೊ ಇನ್ನು ಇದರ ಒಂದು ಸೈಡಿಗೆ ಬಂದಾಗ ನಮಗೆ ಮೇಯ್ನ್ ಆಗಿರುವಂತ ಒಂದು ವಿಷಯ, ನಾನು ಆವಾಗಲೇ ಹೇಳ್ದಂಗೆ ಇದಕ್ಕೆ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಒಂದು ಕ್ಲಚ್ ಕವರ್ನ ಕೊಟ್ಟಿದ್ದಾರೆ. ಸೊ ನಾವು ಜಸ್ಟ್ ಇದನ್ನ ಸ್ಟಾರ್ಟ್ ಮಾಡಿದಾಗ ನಮಗೆ ನೋಡ್ಬೋದು, ಅದು ನೀಟಾಗಿ ತಿರುಗುತ್ತೆ. ಸೊ ಈ ಒಂದು ಫೀಚರ್ ಏನಿದೆ ತುಂಬಾ ಸೂಪರ್ ಬೈಕ್ಸ್ ಅಂತ ಏನು ಹೇಳ್ತೀವಿ ಅದಕ್ಕೆಲ್ಲ ಸಿಗುವಂಥ ಫೀಚರ್ ಆಗಿತ್ತು. ಅಂದ್ರೆ ಅದರಲ್ಲಿ ಈ ರೀತಿ ಇತ್ತು ಇಟಾಲಿಯನ್ ಮೋಟಾರ್ ಸೈಕಲ್ ಅಲ್ಲಿ. ಬಟ್ ನಮಗೆ ಈ ಒಂದು ಮೋಟಾರ್ ಸೈಕಲ್ ಕೂಡ ಅದು ಸಿಗ್ತಾ ಇದೆ. ಸೊ ಅಗೇನ್ ಅದು ಸ್ವಲ್ಪ ಏಸ್ಥೆಟಿಕ್ ಆಗಿ ಕೂಡ ಇದಕ್ಕೊಂದು ಲುಕ್ ಅನ್ನು ಕೊಡುತ್ತೆ. ಅದೇ ರೀತಿ ನಮಗೆ ತಿರುಗುವಾಗ ಅದು ಆಗುವಂಥ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಅದು ತುಂಬಾನೇ ಒಂದು ಬೇರೆ ಲೆವೆಲ್ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿ ನಮಗೆ ಸೈಡ್ ಅಲ್ಲಿ ಬೇರೆ ಏನ್ ಡಿಸೈನ್ ಒಂದು ವಿಷಯಗಳಿದೆ ಅಂತ ನೋಡಿದ್ರೆ ನಮಗೆ ಇಲ್ಲಿ ವೆಂಟ್ಸ್ ಅನ್ನು ನೋಡ್ಬೋದು. ಸೊ ಇದು ಹೊಸದಾಗಿ ಇದಕ್ಕೆ ಅಪ್ಡೇಟ್ ಮಾಡಿರುವಂತ ಅಪ್ಡೇಟ್ ಆಗಿ ಹೊಸದಾಗಿ ತಂದಿರುವಂತ ವಿಷಯ. ಸೊ ಈ ಒಂದು ವೆಂಟ್ಸ್ ಇಂದ ನಿಮಗೆ ಏರ್ ಪಾಸ್ ಆಗೋದ್ರಿಂದ ಎಂಜಿನ್ ಯಾವಾಗಲೂ ಕೂಲ್ ಆಗಿರುತ್ತೆ. ಸೊ ಏನ್ ಹೇಳಿ, ನಿಮ್ಮ ಒಂದು ರೈಡಿಂಗ್ ನ ಫೀಲ್ ಏನಿದೆ ಅದು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಇದು ನಿಮಗೆ ನಾನು ಅವಾಗಲೇ ಹೇಳ್ದಂಗೆ ಏಸ್ಥೆಟಿಕ್ ಆಗಿನೂ ಸ್ವಲ್ಪ ಚೆನ್ನಾಗಿದೆ. ಅದೇ ರೀತಿ ನಿಮಗೆ ಇದು ಫಂಕ್ಷನಲ್ ಕೂಡ ಆಗಿರೋದ್ರಿಂದ ತುಂಬಾನೇ welcome ಮಾಡುವಂತ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿ ನಮಗೆ ಟ್ಯಾಂಕ್ ಅಲ್ಲಿ ನಮಗೆ ಅಪಾಚೆ ಅನ್ನುವಂಥ ಒಂದು ಏನ್ ಹೇಳಿ ಆ ಒಂದು ಲೇಬಲ್ ಸಿಗುತ್ತೆ. ಅಂಡ್ ಹಾಗೆ ನಮ್ಮ ಒಂದು ಲೋಗೋ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಇ ಟ್ವೆಂಟಿಯ ಒಂದು ಸಪೋರ್ಟ್ ಇರುವಂತ ಒಂದು ಪೆಟ್ರೋಲ್ ಟ್ಯಾಂಕ್ ಇದು. ಸೊ ನಮಗೆ ಇ ಟ್ವೆಂಟಿ ಫ್ಯೂಯಲ್ ನ ಕೂಡ ಇದ್ರಲ್ಲಿ ಫಿಲ್ ಮಾಡ್ಕೊಂಡು ರೈಡ್ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಆರ್ ಆರ್ ತ್ರೀ ಟೆನ್ ನ ಒಂದು ಲೋಗೋ ಕೂಡ ಸಿಗುತ್ತೆ. ಸೊ ಇದಿಷ್ಟು ನಮಗೆ ಸೈಡ್ ಅಲ್ಲಿ ಈ ಒಂದು ಬೈಕ್ ನ ನೋಡಿದಾಗ. ಅಂಡ್ ಅದೇ ರೀತಿ ನಾವು ಸೀಟ್ ಬಗ್ಗೆ ಮಾತಾಡಲೇಬೇಕು. ಒಂದು ಒಳ್ಳೆ ಫೀಲ್ ಕೊಡುವಂತ ಸೀಟ್ ಅಂತಾನೆ ಹೇಳ್ಬೋದು. ಸೊ ಕಂಫರ್ಟಬಲ್ ಆಗಿ ಕೂರ್ಬೋದು, ಅಂದ್ರೆ ಬೇರೆ ಬೈಕಲ್ಲಿ ಕೂತಂಗಲ್ಲ. ಸೊ ಈ ಒಂದು ಸೆಗ್ಮೆಂಟಿಗೆ ಕಂಪೇರ್ ಮಾಡಿದ್ರೆ, ಈ ಒಂದು ಡಿಸೈನಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ಸೀಟ್ಸ್ ಪಿಲಿಯನ್ಗಾಗಿರ್ಬೋದು ಅಥವಾ ರೈಡರ್ಗಾಗಿರ್ಬೋದು ತುಂಬಾನೇ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿ ನಾವಿನ್ನು ಈ ಒಂದು ಬೈಕಲ್ಲಿ ಬೇರೆ ಏನಿದೆ ಅಂತ ನೋಡಿದ್ರೆ ನಮಗೆ ಇಲ್ಲಿ ರೇಸ್ ಸ್ಪೆಕ್ ಅನ್ನೋ ಒಂದು ಲೇಬಲ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ನಿಮಗೆ ರೇಸ್ ಟ್ಯೂನ್ ಆಗಿರುವಂತ ಒಂದು ಲೀನಿಯರ್ ಸ್ಟೆಬಿಲಿಟಿ ಕಂಟ್ರೋಲ್ ಸಿಗುತ್ತೆ. ಸೊ ರೇಸ್ ಟ್ಯೂನ್ ಆಗಿರುವಂತ ಸುಮಾರು ಸ್ಪೆಕ್ ಸಿಗೋದ್ರಿಂದ ಇಲ್ಲಿ ನಿಮಗೆ ರೇಸ್ ಸ್ಪೆಕ್ ಅಂತ ಕೊಟ್ಟಿದ್ದಾರೆ. ಅಂಡ್ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ರಿಯರ್ ಅಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ನಮಗೆ ಕೊಡ್ತಾ ಇದ್ದಾರೆ. ಸೊ ಅಗೈನ್ ರೈಡಿಂಗ್ ನ ಒಂದು ಫೀಲ್ ನ ಒಂದು ಮೋನೋಶಾಕ್ ಸಸ್ಪೆನ್ಷನ್ ಇನ್ನು ಕೂಡ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ರಿಯರ್ ಅಲ್ಲಿ ನಾನು ನೋಡಿದಂಗೆ ಅಂತ ಏನು ದೊಡ್ಡ ಚೇಂಜ್ ಇಲ್ಲ. ನಾವು ಲಾಸ್ಟ್ ಟೈಮ್ ಅಲ್ಲಿ ಸಿಗ್ತಿದಂತ ಸೇಮ್ ಬ್ರೇಕ್ ಲೈಟ್ ಆಗಿರ್ಬೋದು ಅಂಡ್ ಇಂಡಿಕೇಟರ್ಸ್ ಎಲ್ಲ ಅದೇ ರೀತಿ ಸಿಗುತ್ತೆ. ಅಂಡ್ ನಮಗೆ ಇಲ್ಲಿ ಸೈಡ್ ಅಲ್ಲಿ ಒಂದು ಗ್ರಾಬ್ ಹ್ಯಾಂಡಲ್ ಸಿಗುತ್ತೆ. ಇದು ನಾವು ಏನ್ ಹೇಳಿ ಪಿಲಿಯನ್ ಕೂತು ಅವರ ಒಂದು ರೈಡ್ ಮಾಡುವಾಗ ಪಿಲಿಯನ್ ಹಿಂದ್ಗಡೆ ಕೂತಿದ್ರೆ ಅವ್ರಿಗೆ ಒಂದು ಸಪೋರ್ಟಿಗೋಸ್ಕರ ಈ ಒಂದು ಗ್ರಾಬ್ ರೇಲ್ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಬೈಕ್ ನ ಓವರ್ ಆಲ್ ಆಗಿರುವಂತ ಒಂದು ಡಿಸೈನ್ ಅಂತ ಹೇಳ್ಬೋದು. ಸೊ ಇನ್ನು ಈ ಬೈಕ್ ಮೇಲೆ ಕೂತು ಇದರ ಒಂದು ಫೀಚರ್ಸ್ ಆಗಿರ್ಬೋದು, ರೈಡಿಂಗ್ ಪೋಸ್ಚರ್ ಎಲ್ಲ ಹೇಗಿದೆ ಅಂತ ಹೇಳ್ತೀನಿ. ಸೊ ಇನ್ನು ಈ ಒಂದು ಬೈಕಲ್ಲಿ ಕೂತಾಗ ಮೊದಲು ನಮ್ಗೆ ಬರುವಂತ ಒಂದು ಡೌಟ್ ಏನಂದ್ರೆ ಇದರಲ್ಲಿ ಕಾಲ್ ಸಿಗುತ್ತಾ ಅಂತ. ಸೊ ನಾನು ಹೇಳ್ಬೇಕಂದ್ರೆ ಇದಕ್ಕೆ ಪ್ಯಾಡಾಕ್ ಸ್ಟ್ಯಾಂಡ್ ಹಾಕಿದ್ರು ಕೂಡ ನಮಗೆ ಆರಾಮಾಗಿ ಒಂದು ಟಿಪ್ಪಲ್ಲಿ ನಮಗೆ ಕಾಲಿನ ತುದಿಯಲ್ಲಿ ನಾವು ಈ ಬೈಕ್ ನ ಹೋಲ್ಡ್ ಮಾಡ್ಬೋದು. ಸೊ ಪ್ಯಾಡಾಕ್ ಸ್ಟ್ಯಾಂಡ್ ಇಲ್ಲ ಅಂದ್ರೆ ಆರಾಮಾಗಿ ನಿಮಗೆ ಪ್ಲಾಂಟೆಡ್ ಫುಟ್ ಆಗಿ ಒಂದು ಬೈಕಲ್ಲಿ ಕೂರ್ಬೋದು. ಸೊ ಒಂದು ಆವ್ರೇಜ್ ಇಂಡಿಯನ್ಗೆ ಈ ಒಂದು ಬೈಕ್ನ ಸೀಟ್ ಹೈಟ್ ದೊಡ್ಡ ಇಶ್ಯೂ ಅಂತಾನೆ ಹೇಳೋಕೆ ಆಗಲ್ಲ. ನಾವು ಇದ್ರಲ್ಲಿ ಕೂತು ಸೊ ನನ್ನ ಹ್ಯಾಂಡಲ್ ಬಾರ್ ಅಂದ್ರೆ ನೀವು ನಾರ್ಮಲ್ ಆಗಿ ರೈಡ್ ಮಾಡುವಾಗ ನೀವು ತುಂಬಾ ಕಂಫರ್ಟಬಲ್ ಆಗಿ ರೈಡ್ ಮಾಡೋದ್ರೆ ನಿಮಗೆ ಇದು ನಿಮ್ಮ ಒಂದು ಹ್ಯಾಂಡಲ್ ಬಾರ್. ಸೊ ಇದಕ್ಕಿಂತ ಸ್ವಲ್ಪ ಕೆಳಗೆ ಹೋದಾಗ ನಮಗೆ ಒಂದು ಹ್ಯಾಂಡಲ್ ಬಾರ್ ಸಿಗುತ್ತೆ. ಸೊ ಅಗೈನ್ ಇದು ಅಂತ ಒಂದು ಸ್ಪೋರ್ಟ್ಸ್ ಬೈಕ್ ಆಗಿದ್ರು ಕೂಡ ನಮಗೆ ಸೀಟಿಂಗ್ ಪೋಸ್ಚರ್ ಅಂತ ಒಂದು ಕಂಫರ್ಟ್ ಇಲ್ಲ ಅಂತ ಅನ್ಸಲ್ಲ, ಅಷ್ಟೊಂದು ಟ್ರಬಲ್ ಅಂತ ಅನ್ಸಲ್ಲ. ಇದು ಹೇಳಕ್ ಕಾರಣ ಏನು ಅಂದ್ರೆ ನಾವು ಕೂತಲ್ಲಿಂದ ಒಂದ್ ಸ್ವಲ್ಪ ಬೆಂಡ್ ಆದ್ರೆ ಸಾಕು ನಮಗೆ ಇದ್ರ ಹ್ಯಾಂಡಲ್ ಬಾರ್ ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ರೈಡಿಂಗ್ ಟ್ರಯಾಂಗಲ್ ಏನಿದೆ, ರೈಡರ್ ಟ್ರಯಾಂಗಲ್ ಏನಿದೆ, ಸೊ ತುಂಬಾ ನೀಟ್ ಆಗಿದೆ ಅಂತ ಹೇಳ್ಬೋದು. ಸೊ ಅಂತ ಒಂದು ಈ ಒಂದು ಪೋಸ್ಟಲ್ಲಿ ಕೂತ್ಕೊಂಡು ನೀವು ಒಂದ್ ಸ್ವಲ್ಪ ಲಾಂಗ್ ಡ್ರೈವ್ ಎಲ್ಲ ಮಾಡಿದ್ರು ಕೂಡ ನಿಮ್ಮ ಬ್ಯಾಕ್ ಅಂತ ಒಂದು ಹರ್ಟ್ ಆಗಲ್ಲ. ಇನ್ ಕೇಸ್ ನಿಮಗೆ ಹರ್ಟ್ ಆಗೋ ತರ ಏನಾದ್ರು ಇದ್ರೆ ನೀವು ಆರಾಮಾಗಿ ಈ ತರ ಕೂತ್ಕೊಂಡು, ಅಂದ್ರೆ ಒಂದ್ ಕೈಯಲ್ಲಿ ಬೇಕಾದ್ರೆ ಒಂದ್ ಸ್ವಲ್ಪ ಏನ್ ಹೇಳಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಅಗೈನ್ ನೀವು ಕ್ರೂಸ್ ಮಾಡೋದಕ್ಕೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಕೂಡ ಇದೆ. ಸೊ ಹಾಗಾಗಿ ನೀವು ಇದನ್ನೇ ಇಟ್ಕೊಂಡು ಎಕ್ಸಲೇಷನ್ ಕೊಡ್ತಾನೆ ಇರಬೇಕು ಅಂತ ಏನಿಲ್ಲ. ರೈಟ್ ಹ್ಯಾಂಡ್ ಇಟ್ಕೊಂಡು ನೀವು ಆರಾಮಾಗಿ ನೀವು ಈ ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಅಲ್ಲಿ ಯಾವ್ದನ್ನ ಬೇಕಾದ್ರೂ ಹೋಲ್ಡ್ ಮಾಡಿಟ್ಕೊಂಡು ರೈಡ್ ಮಾಡ್ಕೊಂಡು ಹೋಗ್ಬೋದು. ನಾನು ಅಗೈನ್ ಹೇಳ್ತಾ ಇದ್ದೀನಿ, ಇದರಲ್ಲಿ ನಿಮಗೆ ಲಾಂಗ್ ಟ್ರಾವೆಲ್ ಕೂಡ ಮಾಡ್ಬೋದು. ಸೊ ಇನ್ನು ಅದೇ ರೀತಿ ನೋಡಿದ್ರೆ ನಮಗೆ ಈ ಒಂದು ಪೆಟ್ರೋಲ್ ಟ್ಯಾಂಕ್ ಏನಿದೆ, ಸೊ ರೈಡರ್ ಟ್ರಯಾಂಗಲ್ಗೆ ಇದು ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ನಮ್ಮ ಒಂದು ಕಾಲ್ನ ಇದಕ್ಕೆ ಹಗ್ ಮಾಡಿ ಇಟ್ಕೊಂಡು ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು. ಅದು ಬಿಟ್ಟು ಇದ್ರಲ್ಲಿ ನಿಮಗೆ ಬೇರೆ ಏನೇನು ಫೀಚರ್ಸ್ ಎಲ್ಲ ಸಿಗುತ್ತೆ ಅಂದ್ರೆ, ಲಾಸ್ಟ್ ಟೈಮ್ ನಮಗೆ ಸಿಕ್ತಂತ ಒಂದು ಫೈವ್ ಇಂಚಿನ ಒಂದು ಟಿ ಎಫ್ ಟಿ ಡಿಸ್ಪ್ಲೇ ಸಿಗುತ್ತೆ. ತುಂಬಾನೇ ಎಷ್ಟೇ ಬ್ರೈಟ್ ಆಗಿದ್ರು ಕೂಡ ತುಂಬಾ ನೀಟಾಗಿ ನಮಗೆ ಇದರಲ್ಲಿ ಡೀಟೇಲ್ಸ್ ನೋಡ್ಬೋದು. ಅಂಡ್ ಅದು ಆಫ್ ಮಾಡಿ ಆನ್ ಮಾಡುವಾಗ ಅದು ಬೂಟಪ್ ಆಗಿ ಬರುವಂತ ಒಂದು ಗ್ರಾಫಿಕ್ಸ್ ಏನಿದೆ ಅದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂದ್ರೆ racing since nineteen eighty two ಅಂತ ಬರುತ್ತೆ, ಅಂದ್ರೆ ಕೆಳಗೆ ಟಿ ವಿ ಎಸ್ ಅಂತ ಬರುತ್ತೆ. ಸೊ ತುಂಬಾನೇ ತುಂಬಾ ಏಸ್ಥೆಟಿಕ್ ಆಗಿ ತುಂಬಾನೇ ಸ್ಯಾಟಿಸ್ಫೈ ಆಗುವಂತ ಒಂದು ಗ್ರಾಫಿಕ್ಸ್ ಅಂತ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಈ ಒಂದು ಟಾಗಲ್ ಕೀಸ್ ಆಗಿರ್ಬೋದು, ಈ ಸ್ವಿಚಸ್ ಆಗಿರ್ಬೋದು, ನಮಗೆ ಸಿಗುವಂತ ಒಂದು ಬೇರೆ ಬೈಕಲ್ಲಿ ಸಿಗ್ತಿದ್ದಂತ ಒಂದು ವಿಷಯಗಳೇ, ಅಂದ್ರೆ ಇದರ ಒಂದು ಹಳೆ ಜನರೇಷನ್ ಸಿಗ್ತಿದ್ದಂತ ವಿಷಯಗಳೇ. ಅದು ಬಿಟ್ಟು ನಮಗೆ ಇಲ್ಲಿ ಒಂದು ಕ್ರೂಸ್ ಕಂಟ್ರೋಲ್ ನ ಬಟನ್ ಕೊಟ್ಟಿದ್ದಾರೆ. ಸೊ ಇದರಿಂದಾಗಿ ನೀವು ರೈಡ್ ಮಾಡ್ಕೊಂಡು ಹೋಗುವಾಗ ಆ ಕ್ರೂಸ್ ಕಂಟ್ರೋಲ್ ಆನ್ ಮಾಡ್ಕೊಂಡ್ರೆ ನೀವು ಆಕ್ಸಿಲೇಟರ್ ಕೊಡಬೇಕು ಅಂತಾನೆ ಇಲ್ಲ, ಸುಮ್ಮನೆ ಆರಾಮಾಗಿ ರಿಲ್ಯಾಕ್ಸ್ ಆಗಿ ನೀವು ರೈಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಹೈವೇಲಲ್ಲಿ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ಇದರ ಒಂದು ಏನ್ ಹೇಳಿ ಡಿಸೈನ್ ಆಗಿರ್ಬೋದು, ಬೇರೆ ಎಲ್ಲ ವಿಷಯಗಳ ಬಗ್ಗೆ, ಸ್ವಿಚಸ್ ಆಗಿರ್ಬೋದು, ಬೇರೆ ಎಲ್ಲ ವಿಷಯಗಳ ಬಗ್ಗೆ. ಇನ್ನು ಈ ಒಂದು ಬೈಕ್ ಓಡ್ಸೋಕೆ ಹೇಗಿದೆ ಅಂತ ಹೇಳ್ತೀನಿ. ನಾನು ಈ ಒಂದು ಕೋಸ್ಟ್ ಟ್ರ್ಯಾಕ್ ಅಲ್ಲಿ ಈ ಒಂದು ಬೈಕ್ ನ ಓಡಿಸಿದೆ, ಸುಮಾರು ಲ್ಯಾಪ್ಸ್ ಎಲ್ಲ ಓಡಿಸಿದೆ. ಸೊ ಮೊದಲಿಗೆ ನಂಗೆ ಅನ್ಸಿದ್ದು ಇದರ ಒಂದು ಸೀಟಿಂಗ್ ಪೊಸಿಷನ್. ನಾನು ಆವಾಗಲೇ ಹೇಳ್ದಂಗೆ ತುಂಬಾ ಕಂಫರ್ಟಬಲ್ ಆಗಿರುವಂತಹ ಪೊಸಿಷನ್ ಆಗಿರೋದ್ರಿಂದ ನಾವು ಎಷ್ಟು ಬೇಕಾದ್ರೂ ಓಡಿಸ್ಬೋದು. ಅಂಡ್ ತುಂಬಾ ಸ್ಪೋರ್ಟಿ ಆಗಿರುವಂತ ಒಂದು ಫೀಲ್ ಕೂಡ ಕೊಡುತ್ತೆ. ಯಾಕಂದ್ರೆ ಅಫ್ಕೋರ್ಸ್ ಈ ಸ್ಪೋರ್ಟ್ ಬೈಕ್ ಕೂಡ ಹೌದು, ಆ ಒಂದು ಫೀಲ್ ನಮ್ಗೆ ಯಾವಾಗಲೂ ಕೊಡುತ್ತೆ. ಅದು ಬಿಟ್ಟು ನಮಗೆ ಇದರಲ್ಲಿ ಒಂದಷ್ಟು ಟೆಕ್ನಾಲಜಿನೆಲ್ಲ ಆಡ್ ಮಾಡಿದ್ದಾರೆ. ನಿಮಗೆ race tune linear stability control ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನಮಗೆ ಅದೇ ರೀತಿ ಟ್ರಾಕ್ಷನ್ ಕಂಟ್ರೋಲ್ ಸಿಗುತ್ತೆ. ಅಂಡ್ ನಾನು ಆವಾಗಲೇ ಹೇಳ್ದಂಗೆ ಕ್ರೂಸ್ ಕಂಟ್ರೋಲ್ ಜೊತೆಗೆ ನಮಗೆ ಕಾರ್ನರಿಂಗ್ ಕ್ರೂಸ್ ಕಂಟ್ರೋಲ್ ಕೂಡ ಸಿಗುತ್ತೆ. ಅಂದ್ರೆ ನೀವು ಒಂದು ಕ್ರೂಸ್ ಕಂಟ್ರೋಲ್ ಆನ್ ಮಾಡ್ಕೊಂಡು ಕಾರ್ನರಿಗೆ ಹೋದಾಗ ನಿಮ್ಮ ಒಂದು ಸ್ಪೀಡ್ ಆಟೋಮೆಟಿಕ್ ಆಗಿ ಡ್ರಾಪ್ ಆಗುತ್ತೆ. ಅಂಡ್ ಅಗೇನ್ ನೀವು ಇದನ್ನ ಸ್ಟ್ರೈಟ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಆ ಒಂದು ಏನ್ ಹೇಳಿ ಆ ಸ್ಪೀಡ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೀವು ಯಾವ ಒಂದು ಸ್ಪೀಡಿಗೆ ಸೆಟ್ ಮಾಡಿಟ್ಟಿದ್ರೋ ಅದಕ್ಕೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ತುಂಬಾನೇ ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಅದು ಬಿಟ್ಟು ನಾನು ಇದ್ರ ಒಂದು ಬ್ರೇಕಿಂಗ್ ಬಗ್ಗೆ ಮಾತಾಡಲೇಬೇಕು. ಸೊ ನನಗೆ ಫ್ರಂಟ್ ಬ್ರೇಕ್ ಮಾತ್ರ ತುಂಬಾನೇ ಏನ್ ಹೇಳಿ ಅಪ್ ಟು the mark ಅಂತ ಹೇಳಲಿಲ್ಲ ಅಂದ್ರೂ ಕೂಡ ತುಂಬಾನೇ ಒಳ್ಳೆ ಬೈಟ್ ಇದೆ. ಅಂಡ್ ರಿಯರ್ ಒಂದು ಸ್ವಲ್ಪ ಇನ್ನೂ ಕೂಡ ಇಂಪ್ರೂವ್ ಇದ್ರೆ ಚೆನ್ನಾಗಿರೋದು. ಬಟ್ ಅಗೈನ್ ಅದು ಯಾರು ಯಾವ ರೀತಿ ಯಾವ ಬೈಕ್ನ ಓಡಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಒಂದು ರೈಡಿಂಗ್ನ ಒಂದು ಕ್ಯಾರೆಕ್ಟರ್ ಏನಿದೆ ಅದಕ್ಕೆ ಬೆಸ್ಟ್ ಆಗಿರುತ್ತೆ ನಿಮ್ಮ ಒಂದು ಬ್ರೇಕಿಂಗ್ ಆಗಿರ್ಬೋದು, ಬೇರೆ ಈ ಥರ ಎಲ್ಲ ವಿಷಯಗಳು. ಹಾಗೆ ನಾನು ಹೇಳ್ತಾ ಇದ್ದೀನಿ, ತುಂಬಾ ಒಳ್ಳೆ ಬೈಟ್ ಇರುವಂಥ ಬ್ರೇಕ್ಸ್ನೇ ನಾವು ಇದಕ್ಕೆ ಅವ್ರು ಆ್ಯಡ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ನಾನು ಆವಾಗಲೇ ಹೇಳಿದ್ನಲ್ಲ, ಮಿಷೆಲ್ನ ರೋಡ್ ಫೈ ಟೈರ್ ಕೂಡ ಸಿಗೋದ್ರಿಂದ ನಿಮಗೆ ಒಂದೊಳ್ಳೆ ಸ್ಟೆಬಿಲಿಟಿ ನಿಮಗೆ ಈ ಒಂದು ಬೈಕ್ನ ರೈಡ್ ಮಾಡುವಾಗ ಸಿಗುತ್ತೆ. ಸೊ ಇನ್ನು ಈ ಒಂದು ಬೈಕ್ನ ಎಂಜಿನ್ ಬಗ್ಗೆ ನೋಡಿದ್ರೆ ಈ ಒಂದು ಬೈಕಲ್ಲಿ ತ್ರೀ ಟ್ವೆಲ್ ಸಿ ಸಿ ಒಂದು ಎಂಜಿನ್ ನಮಗೆ ಸಿಗುತ್ತೆ. ಸೊ ಈ ಒಂದು ಎಂಜಿನ್ ನ ಸಹಾಯದಿಂದ ಈ ಒಂದು bike thirty eight B H P power, ಅದೇ ರೀತಿ ನಮಗೆ twenty nine N M torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಈ ಒಂದು ಬೈಕ್ನ ಆಕ್ಸಲರೇಷನ್ ಬಗ್ಗೆ ಮಾತಾಡಲೇಬೇಕು. ಸೊ ಅದ್ರ ಬಗ್ಗೆ ಮಾತಾಡಿದರೆ ಜೀರೋ ಟು ಸಿಕ್ಸ್ಟಿ. ಇನ್ನು ಈ ಒಂದು ಬೈಕ್ನ ಆಕ್ಸಲರೇಷನ್ ಬಗ್ಗೆ ಮಾತಾಡಲೇಬೇಕು. ಸೊ ಆಕ್ಸಲರೇಷನ್ ಬಗ್ಗೆ ಮಾತಾಡುವಾಗ ನಮಗೆ ಈ ಒಂದು bike two point eight second ಅಲ್ಲಿ ಜೀರೋ ಟು ಸಿಕ್ಸ್ಟಿ ಕ್ರಾಸ್ ಆಗುತ್ತೆ. ಅದೇ ರೀತಿ ನಿಮಗೆ ಝೀರೋ ಟು ಹಂಡ್ರೆಡ್ ರೀಚ್ ಆಗಕ್ಕೆ ಸಿಕ್ಸ್ ಪಾಯಿಂಟ್ ಸೆವೆನ್ ಸೆಕೆಂಡ್ಸ್ ನ ಒಂದು ಆ ಒಂದು ಟೈಮ್ ನ ತಗೊಳುತ್ತೆ. ಸೊ ಅದೇ ರೀತಿ ನೀವೇನಾದ್ರು ಹೈವೇಲಿ ಯಾವ್ದಾದ್ರು ಒಂದು ವೆಹಿಕಲ್ ನ ಓವರ್ಟೇಕ್ ಮಾಡುವಾಗ ನಮಗೆ ಅದಕ್ಕೆ ಹೆಲ್ಪ್ ಮಾಡಕ್ಕೆ ಅಂತಾನೆ ಬೈ ಡೈರೆಕ್ಷನ್ ಅಲ್ಲಿ ನಮಗೆ ಕ್ವಿಕ್ ಶಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು up two thousand three hundred R P M ಅಲ್ಲಿ ನಿಮಗೆ ಈ ಒಂದು ಬೈಕ್ ನ ಅಪ್ ಶಿಫ್ಟ್ ಆಗಿರ್ಬೋದು, ಡೌನ್ ಶಿಫ್ಟ್ ಆಗಿರ್ಬೋದು, ನೀವು ಕ್ಲಚ್ ಇಲ್ಲದೆ ಮಾಡ್ಬೋದು. ಸೊ ಹಾಗಾಗಿ ಆ ಒಂದು ಟೈಮ್ ನಿಮ್ಗೆ ಇಲ್ಲಿ ತಗೊಳ್ಳಲ್ಲ. ಸಡನ್ ಆಗಿ ಆ ಒಂದು ಕ್ಲಚ್ ನ ಡೌನ್ ಮಾಡ್ಕೊಂಡು, ಆ ಗೇರ್ ಒಂದು ಡೌನ್ ಮಾಡ್ಕೊಂಡು ನೀವು ಸಡನ್ ಆಗಿ ಏನು ಹೇಳಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೋದು. ಸೊ ಒಂದು ಒಳ್ಳೆ ಒಂದು ಪವರ್ಫುಲ್ ಆಗಿರುವಂತಹ ಫೀಚರ್ ಪ್ಯಾಕ್ ಆಗಿರುವಂತಹ ಒಂದು ಬೈಕ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಈ ಒಂದು ಬೈಕ್ ನ ಪ್ರೈಸ್ ಎಷ್ಟು ಅಂತ ನಿಮಗೆಲ್ಲ ಡೌಟ್ ಇರ್ಬೋದು. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಬೈಕ್ ನಿಮಗೆ two point seven five lakhs ಇಂದ two point nine seven lakhs ತನಕ ಇದರ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಸೊ ಒಂದು ಒಳ್ಳೆ ಪ್ರೈಸಿಂಗ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಇನ್ನೊಂದಷ್ಟು ಕಿಟ್ಗಳೆಲ್ಲ ಆ್ಯಡ್ ಆಗುತ್ತೆ. ಸೊ ಆ ಕಿಟ್ಸ್ ಎಲ್ಲ ಬೇಕಾದ್ರೆ ಡೈನಾಮಿಕ್ ಕಿಟ್ಸ್ ಆಗಿರ್ಬೋದು. ಸೊ ಆ ಕಿಟ್ಸ್ ಎಲ್ಲ ಬೇಕಾದ್ರೆ ನೀವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಅದನ್ನ ಬೈ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಇದರ ಒಂದು ಏನು ಹೇಳಿ ex showroom price. And again ಇದರಲ್ಲಿ ಒಂದು ಬಾಂಬರ್ ಗ್ರೇ ಅಂತ ಒಂದು ಕಲರ್ ಇದೆ, ಅದಂತೂ ಫ್ಯಾಂಟಾಸ್ಟಿಕ್ ಆಗಿದೆ. ಸೊ ನೀವು ಅದನ್ನು ಕೂಡ ಟ್ರೈ ಮಾಡಿ ನೋಡ್ಬೋದು. ಸೊ ಇದಿಷ್ಟು ಈಗಷ್ಟೇ ಅಪ್ಡೇಟ್ ಆಗಿ ಬಂದಿರುವಂತಹ ಹೊಸ ಟಿ ವಿ ಎಸ್ ನ Apache R R three ten ಬಗ್ಗೆ. ಸೊ ನೀವೇನಾದ್ರೂ ಒಂದು ತ್ರೀ ಹಂಡ್ರೆಡ್ ಸಿ ಸಿಲಿ three hundred to four hundred C ಸಿಲಿ ಯಾವ್ದಾದ್ರು ಒಂದು ಬೈಕ್ ನೋಡಿದ್ರೆ ಖಂಡಿತ ನೀವು ಇದನ್ನ ಒಂದ್ಸಲ ಟೆಸ್ಟ್ ಡ್ರೈವ್ ಮಾಡಿ ನೋಡಿ. ಸೊ ನಿಮ್ಮ ಒಂದು ಏನೆಲ್ಲ ನಿರೀಕ್ಷೆಗಳಿದಾವೋ ಅದನ್ನೆಲ್ಲ ಇದು ಖಂಡಿತ ಟಚ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಬೈಕ್ನ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಅಂಡ್ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮತ್ತೆ ಸಿಗೋಣ. It's me Abhishek Mohan signing off.